ವಯನಾಡು ನಿರಾಶ್ರಿತರಿಗೆ ಸಹಾಯ ಹಸ್ತ ಚಾಚಿದ ಕನ್ನಡಾಂಬೆ ಚಾಲಕ ಸಂಘ. ರಣಭೀಕರ ಮಳೆಗೆ ತತ್ತರಿಸಿ ಹೋಗಿರುವ ಕೇರಳದ ವಯನಾಡು ಭಾಗದ ಗ್ರಾಮಗಳ ನಿರಾಶ್ರಿತರಿಗೆ ತಮ್ಮ ಕೈಲಾದ ಸಹಾಯ ಮಾಡಲು ಕನ್ನಡಾಂಬೆ ಚಾಲಕರ ಸಂಘದ ಅಧ್ಯಕ್ಷ ಯೋಗೇಶ್ ಜಯರಾಮ್ ಅವರ ನೇತೃತ್ವದ ಚಾಲಕರಿಂದ ದೇಣಿಗೆ ಸಂಗ್ರಹಿಸಲಾಯಿತು. ಕೇರಳ ರಾಜ್ಯದ ವಯನಾಡು ಜಿಲ್ಲೆಯ ಸಂತ್ರಸ್ತರಿಗೆ ಕನ್ನಡಾಂಬೆ ಚಾಲಕರಿಂದ ದೇಣಿಗೆ ಪಡೆದಿರುವ ದವಸ ಧಾನ್ಯ, ಹಣ್ಣು ಹಂಪಲು, ಬಟ್ಟೆ ಹಾಗೂ ಇನ್ನು ಇತರೆ ವಸ್ತುಗಳನ್ನ ದೇಣಿಗೆ ಪಡೆದು ನಿರಾಶ್ರಿತರಿಗೆ ವಯನಾಡು ಶಿಬಿರಗಳಿಗೆ ತೆರಳಿ ನಿರಾಶ್ರಿತರಿಗೆ ಎಲ್ಲ ವಸ್ತುಗಳನ್ನ ಕೊಟ್ಟು ಸಂತೈಸಿ ಬರುವ ಕಾರ್ಯಕ್ರಮ ಹಮ್ಮಿಕೊಳ್ಳುವ ಮೂಲಕ ಇತರರಿಗೆ ಮಾದರಿಯಾಗಿದ್ದಾರೆ. ದೇಣಿಗೆ ಸಂಗ್ರಹಕ್ಕೆ ಕನ್ನಡಾಂಬೆ ಚಾಲಕರು ವೆಂಕಟಸ್ವಾಮಿ, ಧರಣಿ, ಅಣ್ಣಾಮಲೈ, ರಕ್ಷಿತ, ಸಂದಿಲ್ಲ, ಗಣೇಶ, ಹನುಮಂತ ಇತರರು ದೇಣಿಗೆ ದಾನಿಗಳ ಹತ್ತಿರ ಹೋಗಿ ಸಂಗ್ರಹಿಸಿದ್ರು.
ಆಗಿರುವ ಕಾರಣದಿಂದ ಅವರುಗಳಿಗೆ ಅಲ್ಲಿ ಯಾವುದೇ ತರ ಸೌಕರ್ಯವಿಲ್ಲದ ಸಂಗಾತಿ ಏನೆಂದರೆ, ಈ ಬಾರಿ ತೀರಾ ಅತ್ಯಂತ ಮಳೆ ಆದ ಕಾರಣ ವಯನಾಡು ಕೇರಳದ ಪ್ರಜಾ ನಾವು ಆ ನೆರೆ ಸಂತ್ರಸ್ತರಿಗೆ ನಮ್ಮಿಂದ ಒಂದು ನೆರವನ್ನು ಮಾಡಬೇಕೆಂದು ಕನ್ನಡಾಂಬೆಯ ಚಾಲಕರ ಸಂಘದ ವತಿಯಿಂದ ಈ ದಿವಸ ಅವರಿಗೆ.
ಕನ್ನಡಾಂಬೆ ಚಾಲಕರ ಸಂಘದ ವತಿಯಿಂದ ಏನು ನಿನ್ನೆ ಮೊನ್ನೆ ಈ ಒಂದು ವಾರದಿಂದ ಸತತ ಕೇರಳ ವಯನಾಡಲ್ಲಿ ಏನು ಭಾರಿ ಭೂಕುಸಿತ ಆಗಿ ಸುಮಾರು ಜೀವ ನಷ್ಟಗಳಾಗಿದೆ ಹಾಗೂ ಅವ್ರಿಗೆ ಆಗ್ತಾ ಇರುವಂಥ ತೊಂದರೆಯನ್ನು ನೋಡೋಕ್ಕಾಗದೆ ನಾವು ನಮ್ಮ ಇಡೀ ಚಾಲಕರ ತಂಡದ ವತಿಯಿಂದ ನಿನ್ನೆ ಸಾಯಂಕಾಲ ನಾವು ತೀರ್ಮಾನ ಮಾಡಿ ನಿನ್ನೆಯಿಂದನೇ ನಾವು ದುಡ್ಡನ್ನು ಹಾಕ್ಸ್ಕೊಳ್ಳೋದಾಗ್ಲಿ ಮತ್ತು ವಸ್ತುಗಳು ಆಮೇಲೆ ದವಸ ಧಾನ್ಯಗಳು ಕಲೆಕ್ಟ್ ಮಾಡೋವಂಥ ಕೆಲಸ ಮಾಡ್ತಾ ಇದ್ದೀವಿ. ಈಗಾಗಲೇ ನಮ್ಮ ಗ್ರಾಹಕರು ಸುಮಾರು ಜನ ಪಾಪ ಒಂದು ಮಾಹಿತಿ ಕೊಟ್ಟಿದ್ದಕ್ಕೆ ಹತ್ತು ಸಾವಿರ, ಹದಿನೈದು ಸಾವಿರ, ಐದು ಸಾವಿರ ಈ ತರ ಲೆಕ್ಕದಲ್ಲಿ ಹಾಕಿದ್ದಾರೆ. ಅವ್ರಿಗೆಲ್ಲ ಈ ಒಂದು ನಿಟ್ಟಿನಲ್ಲಿ ಚಿರಋಣಿಯಾಗಿ ಇರ್ತೀನಿ. ಅದೇ ರೀತಿ ಅವ್ರು ಕೊಟ್ಟಿರೋಂಥ ಒಂದ್ ರೂಪಾಯಿ ಆಗ್ಲಿ ಅದಕ್ ಮೇಲೆ ನಮ್ದು ಇನ್ನೂ ಒಂದು ಹತ್ತು ರೂಪಾಯಿ ಹಾಕಿ ಖರ್ಚಾದ್ರೂ ನಾವು ಇದನ್ನ ಖುದ್ದಾಗಿ ನಾವೇ ತಗೊಂಡೋಗಿ ತಲುಪಿಸುವಂತ ಕೆಲಸ ಮಾಡ್ತಾ ಇದೀವಿ. ಇವತ್ತು ರಾತ್ರಿ ಅಥವಾ ಮುಂಜಾನೆ ಒಂದು ಮೂರು ಗಂಟೆಗೆ ನಾವು ಇಲ್ಲಿಂದ ಬಿಡ್ತೀವಿ. ಯಾಕಂದ್ರೆ ಅಲ್ಲಿ ಫಾರೆಸ್ಟ್ ಒಳಗೆ ಅಲೋ ಎಲ್ಲೋ ಇಲ್ಲದೆ ಇರೋ ಕಾರಣ ನಾವೇ ಒಂದು ಗಾಡಿ ಮಾಡ್ಕೊಂಡು ಖುದ್ದಾಗಿ ಅಲ್ಲಿ ಹೋಗಿ ಸಂತ್ರಸ್ತರ ಏನ್ ಶಿಬಿರ ಇದೆಯೋ ಅಲ್ಲೇ ಹೋಗಿ ಕೊಡೋ ಅಂತ ಕೆಲಸ ಮಾಡ್ತಾ ಇದೀವಿ. ಇದಕ್ಕೆ ಸಹಕರಿಸ್ತಾ ಇರುವಂತ ಎಲ್ಲಾ ನನ್ನ ಸಹೋದರರು ಹಾಗೆ ನಮ್ಮ ಇಡೀ ಅಡ್ಮಿನ್ ತಂಡ ಏನಿದೆಯೋ ನಿನ್ನೆಯಿಂದ ಅವರು ಕೆಲಸ ಕಾರ್ಯಗಳು ಬಿಟ್ಟು ಇದಕ್ಕೋಸ್ಕರಾಗಿ ತಮ್ಮ ತನು ಮನವನ್ನು ಮುಡುಪಾಗಿ ಬಂದು ಇವತ್ತು ಇಷ್ಟು ದೂರ ಮಾಡಿಕೊಟ್ಟಿದ್ದಾರೆ. ಸೊ ನಾಳೆ ಯಾರಿಗೆ ಏನ್ ಆಗುತ್ತೆ ಅಂತ ಗೊತ್ತಿಲ್ಲದೆ ಇರೋ ಕಾರಣ ಎಲ್ಲಾರ್ಗು ಸಂಕಷ್ಟ ಅನ್ನೋದು ಯಾವಾಗ ಯಾವ ಸಂದರ್ಭದಲ್ಲಿ ಬರುತ್ತೆ ಅಂತ ನಮ್ಗೆ ಗೊತ್ತಿಲ್ಲ. ನಾವು ಇವತ್ತು ಒಂದು ಒಳ್ಳೆ ಕಾರ್ಯ ಮಾಡಿದ್ರೆ, ಒಂದು ಒಳ್ಳೆ ಕೆಲಸ ಮಾಡಿದ್ರೆ ದೇವರು ನಮ್ಗೆ ಬೇರೆ ಒಂದು ರೀತಿಯಲ್ಲಿ ನಮ್ಗೆ ಸಹಾಯ ಮಾಡ್ತಾನೆ ಅನ್ನೋ ಒಂದು ನಿಟ್ಟಿನಲ್ಲಿ ನಾವೆಲ್ಲ ಒಂದೇ ಏಕ ಮನಸ್ಸಲ್ಲಿ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದೀವಿ. ಇಷ್ಟು ಇವಾಗ ಇಲ್ಲಿವರೆಗೂ ಆಗಿದೆ, ಇನ್ನ ಕೆಲವು ಏರಿಯಾಗಳಿದೆ. ಈಗಾಗ್ಲೇ ಹತ್ತತ್ರ ಲೆಕ್ಕ ನೋಡಿದ್ರೆ ಒಂದು ಹೆಚ್ಚು ಕಮ್ಮಿ ಒಂದು ಒಂದೂವರೆ ಲಕ್ಷವರೆಗೂ ಕಲೆಕ್ಷನ್ ಆಗಿದೆ. ಪ್ರತಿ ಒಂದ್ ರೂಪಾಯಿನೂ ಲೆಕ್ಕ ಕೊಡುವಂತ ಕೆಲಸ ಮಾಡ್ತೀವಿ. ಅದೇನಿದೆಯೋ ಆ ಸಂತೋಷಕ್ಕೆ ಇದು ತಲುಪುವಂತ ಕೆಲಸನು ಖಂಡಿತ ಮಾಡೇ ಮಾಡ್ತೀವಿ. ನೋಡಿ, ಈಗಾಗ್ಲೇ ನಾವು ಹೋದ್ ಸತಿ ಚೆನ್ನೈ ಆಗಿರ್ಬೋದು, ಉತ್ತರ ಕರ್ನಾಟಕ ಆಗಿರ್ಬೋದು, ನಮ್ಮ ಹತ್ರ ಎಲ್ಲಾ ದಾಖಲೆಗಳು ಇದೆ. ನಾವು ಮಾಡಿದೀವಿ ಅಂತ ಹೇಳ್ತಾ ಇಲ್ಲ. ನಮ್ಗೆಲ್ಲಾರ್ಗು ಮನ್ಸಿರೋದಕ್ಕೆ ಇವತ್ತೆಲ್ಲ ಸೇರಿ ನಮ್ಮ ಒಂದು ದಿನದ ಆದಾಯ ಹೋದ್ರೂ ಪರವಾಗಿಲ್ಲ ಅಂತ ಏನಕ್ಕೆ ಮಾಡ್ತಾ ಇದೀವಿ ಅಂದ್ರೆ, ಒಂದು ಒಳ್ಳೆತನಕ್ಕೆ ಬೆಲೆ ಇರಬೇಕು, ಮುಂದಿನ ಪೀಳಿಗೆಗೆ ಇದು ಒಂದು ಮಾದರಿ ಆಗ್ಬೇಕು, ಅವರು ಕಲಿಬೇಕು ಅನ್ನೋ ಒಂದು ಉದ್ದೇಶದಲ್ಲೇ ಮಾಡ್ತಾ ಇರೋದು. ಇದರಲ್ಲಿ ನಮ್ಮ ಏನು ಒಂದು ಪದಾಧಿಕಾರಿಗಳ ತಂಡ ಇದೆಯೋ, ಒಂದೇ ಒಂದು ಮಾತು ಹೇಳಿದಕ್ಕೆ ಹಿಂದೆ ಮುಂದೆ ನೋಡಿದಿಲ್ಲ ಸರ್ ಮಾಡೋಣ, ತಗೊಂಡೋಗ್ ಕೊಡೋಣ ಅಂತ ಹೇಳಿ ಮುಂದೆ ಬಂದಿರೋದ್ರಿಂದ ನಮ್ಗೆ ಸಂತೃಪ್ತಿ ಇದೆ. ಹಾಗೂ ಸಂತೋಷ ಅನ್ನೋದು ಒಂದ್ ಕಡೆ ಇದ್ರು ದುಃಖ ನಮ್ಗೆ ತುಂಬಾ ಅಭಾವನೆ ಇದೆ. ಯಾಕಂದ್ರೆ ಇದು ಸಂತೋಷ ಪಡುವಂತದ್ದಲ್ಲ, ಒಂದು ಸಹಾಯ ಹಸ್ತ ಚಾಚುವಂತದ್ದಾಗಿರೋದ್ರಿಂದ ಇದನ್ನ ನಾವೊಂದು ಅವ್ರ ಜೊತೆಗೆ ಒಗ್ಗೂಡಿ ಅವರ ಜೊತೆಗೆ ನಾವು ಇರ್ತೀವಿ ಅಂತ ಒಂದು ತೋರ್ಸ್ಕೊಡೋದಕ್ಕೆ, ಮತ್ತೆ ಎಲ್ಲಾ ರಾಜ್ಯನೂ ಒಂದು ಏಕಾಂತದಲ್ಲಿ ಇರುವಂತ ಒಂದು ರಾಜ್ಯ ಆಗಿರ್ಬೇಕು, ಮತ್ತೆ ಎಲ್ಲಾರು ಸಹೋದರರಾಗಿರ್ಬೇಕು ಅನ್ನೋ ಒಂದು ದೃಷ್ಟಿ ಹಾಗೂ ಧ್ಯೇಯದಿಂದ ಈ ಕೆಲಸ ಮಾಡ್ತಾ ಇದೀವಿ.